ಅವ್ರೊಬ್ರ ಮನೇಲಿ ಇಬ್ರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಇವ್ರು ಗಾಂಜಾ ಮಾರ್ತಾ ಇದ್ರು, ಆ ಇವ್ರು ಗಾಂಜಾ ಮಾರ್ತಾ ಇದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದೀನಿ. ಅವ್ರು ಆದ್ರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತಗೊಂಡಿಲ್ಲ. ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನು ಟೆನ್ಷನ್ ತಗೊಂಡಿಲ್ಲ.
ಮನೆಯಲ್ಲಿ ಇದ್ದದ್ದು ನಿಜ. ಸ್ಥಳೀಯ ನಿವಾಸಿ ಮಹಾಲಕ್ಷ್ಮಿ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ನಾನು ಕೂಡ ಅದೇ ಬಿಲ್ಡಿಂಗ್ನಲ್ಲಿ ಬಾಡಿಗೆಗೆ ಇದ್ದೆ. ಈ ವೇಳೆ ಜಯಂತ್ ಮನೆಗೆ ಸುಮಾರು ಜನ ಬಂದು ಹೋಗ್ತಾ ಇದ್ರು. ಕಳೆದ ಒಂದೂವರೆ ವರ್ಷದಿಂದ ಕೂಡ ಚಿನ್ನಯ್ಯ ಆಗಾಗ ಇಲ್ಲಿ ಬಂದು ಹೋಗ್ತಾ ಇದ್ರು. ಚಿನ್ನಯ್ಯನನ್ನ ಟಿವಿಯಲ್ಲಿ ನೋಡಿದಾಗ ನಂಗೆ ಗೊತ್ತಾಯ್ತು. ಚಿನ್ನಯ್ಯ ಇಲ್ಲಿ ಬಂದು ಹೋಗ್ತಾ ಇದ್ದಿದ್ದು ನಾನೇ ನೋಡಿದ್ದೀನಿ. ಅವರ ಮನೆಯಲ್ಲಿ ಗಾಂಜಾ ಮಾರಾಟ ಮಾಡ್ತಾರೆ ಅಂತ ಅನುಮಾನ ಇತ್ತು. ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೆ.
ಅದು ನಾನು ಇವ್ರು ಗಾಂಜಾ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡ್ದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತಾನು ಬಿಂದು ಅಂತಾನು ಅವರು. ಅವ್ರೊಬ್ರ ಮನೇಲಿ ಇಬ್ರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ತರ ಮಾಡ್ತಾ ಇದಾರಲ್ಲ, ನಾವ್ ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ ಟಿ ಕೆ ಕೃಷ್ಣಮೂರ್ತಿ ಅವ್ರಿಗೂ ಕೂಡ ಹೇಳಿದೀನಿ, ಮನೆ ಖಾಲಿ ಮಾಡಿ ಮಾಡ್ಬೇಕಾದ್ರೆ ಹೇಳೋಗಿದೀನಿ, ಇವ್ರು ಗಾಂಜಾ ಮಾರ್ತಾ ಇದ್ರು, ಆ ಇವ್ರು ಗಾಂಜಾ ಮಾರ್ತಾ ಇದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದೀನಿ. ಅವ್ರು ಆದ್ರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತಗೊಂಡಿಲ್ಲ. ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನು ಟೆನ್ಷನ್ ತಗೊಂಡಿಲ್ಲ. ಯಾರು ಫ್ಯಾಮಿಲಿ ಇದ್ರು.
ಜಯಂತ್ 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 ಅವ್ರ ಮನೇಲೆ ಗಾಂಜಾ,
ಆದ್ರೆ ಅವ್ರ ಮನೆಗ್ ತುಂಬಾ ಜನ, ಅವ್ರು ಜಯಂತ್ ಮನೇಲೂ ಮತ್ತೆ ಫಸ್ಟ್ ಫ್ಲೋರ್ ಇನ್ನೊಂದ್ ಇದೆಯಲ್ಲ ಇಂದು, ಅವ್ರ ಮನೇಲೂ ಕೂಡ, ಅವ್ರ ಮನೇಲೂ ಕೂಡ.
ಜಯಂತ್ ಮನೇಲೆ ಗಾಂಜಾ ಮಾಡ್ತಾರೆ.
ಹೌದು ಹೌದು ಸರ್, ಕಣ್ಣಾರೆ ನಾವು ನೋಡಿದ್ವಿ. ಯಾಕಂದ್ರೆ ನೈಟು ಕೂಡ ತುಂಬಾ ಜನ ಬರ್ತಾ ಇದ್ರು, ತುಂಬಾ ಜನ ಹೋಗ್ತಾ ಇದ್ರು. ಇವ್ರು ಇದು ಹೆಂಗಿತ್ತು ಆಟಿಟ್ಯೂಡ್ ಹೆಂಗಿತ್ತು ಅಂದ್ರೆ, ಜೇಬ್ ಜೇಬ್ ಹತ್ರ ಬಂದ್ಬಿಟ್ಟು ಹಿಂಗ್ ಹಿಂಗ್ ಕೊಡೋದು. ಅದ್ ಹೇಗಿರುತ್ತೆ ಅಂತ ಅಂತಂದ್ರೆ ನನ್ಗೂ ಗೊತ್ತಿರ್ಲಿಲ್ಲ. ನಾನ್ ನೋಡ್ದಾಗ್ಲೇ ಗೊತ್ತಾಗಿದ್ದು. ಇಷ್ಟೆಲ್ಲ ಪ್ಯಾಕೆಟ್ ಅಲ್ಲಿ ಆ, ಇದು ಮೆಂತ್ಯ ಸೊಪ್ಪಿನ ಬರಲ್ವಾ ಒಣಗಿರೋದು, ಆ ತರ ಇದಾಗಿರೋದು ಹಿಂಗ್ ಕೊಡೋರು. ಹಾ, ನಾನು ಇನ್ಫಾರ್ಮೇಶನ್ ಮಾಡಿದ್ದೆ, ಈ ಆ ತರ ಏನಿಲ್ಲ. ಹಾ, ಇಂಟಿಮೇಶನ್ ಕೊಟ್ಟಿದ್ದೆ. ಹಾ, ಬಂದಿದ್ರು, ವಾಚ್ ಮಾಡಿ ಹೋದ್ರು. ಒಂದ್ ಎರಡ್ ದಿನ ಇಲ್ಲೇ ನಿಂತ್ಕೊಂಡು ವಾಚ್ ಮಾಡಿ ನೋಡಿದ್ರು.
ಇದೇ ವಿಚಾರ ಸಂಬಂಧ ಗಲಾಟೆಯಾಗಿ ಬೇರೆ ಕಡೆಗೆ ಶಿಫ್ಟ್ ಆದೆ. ಮಲ್ಲಸಂದ್ರದ ಜಯಂತ್ ನಿವಾಸದಲ್ಲಿ ಮಹಜರು ಪ್ರಕ್ರಿಯೆ ಮುಕ್ತಾಯದ ಹಂತಕ್ಕೆ ತಲುಪಿದೆ. ಎಂಟು ಜನ ಎಸ್ಐಟಿ ಅಧಿಕಾರಿ ಸಿಬ್ಬಂದಿಗಳು ಮಹಜರನ್ನು ನಡೆಸಿದ್ದಾರೆ. ವಶಕ್ಕೆ ಪಡೆದ ವಸ್ತುಗಳ ಪಂಚನಾಮೆ ನಡೆಸ್ತಾ ಇದ್ದಾರೆ ಎಸ್ಐಟಿ. ಸಿಕ್ಕ ವಸ್ತುಗಳನ್ನ ಬಿಳಿ ಬಟ್ಟೆಯಲ್ಲಿ ಸುತ್ತಿ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ. ಮಹಜರು ಪ್ರಕ್ರಿಯೆಯ ಸಂಪೂರ್ಣ ವಿಡಿಯೋಗ್ರಫಿ ಮಾಡಿದ್ದಾರೆ ಎಸ್ಐಟಿ. ಜಯಂತ್ ಮನೆಯಲ್ಲಿ ಆರೋಪಿ ಚಿನ್ನಯ್ಯ ಮಾಹಿತಿ ಪಡೆದ ಎಸ್ಐಟಿ ಎಷ್ಟು ಬಾರಿ ಭೇಟಿ, ಯಾವಾಗ ಏನೆಲ್ಲ ಮಾತನಾಡಿದ್ರಿ ಅಂತ ವಿಚಾರಣೆ ನಡೆಸಿ ಮಾಹಿತಿ ಪಡೆದಿದ್ದಾರೆ ಎಸ್ಐಟಿ ತಂಡ. ಸಂಪೂರ್ಣ ಮಹಜರು ಹಾಗೂ ಹೇಳಿಕೆಯನ್ನ ವಿಡಿಯೋಗ್ರಫಿ ಮಾಡಿದ್ದಾರೆ ಎಸ್ಐಟಿ. ಜೊತೆಗೆ ಸೋಕೋ ತಂಡವನ್ನ ಜೊತೆಯಲ್ಲೇ ಕರೆತಂದಿದ್ದಾರೆ ಎಸ್ಐಟಿ ತಂಡ. ಬೆಳ್ತಂಗಡಿಯಿಂದಲೇ ಸೋಕೋ ತಂಡವನ್ನ ಕರೆತರಲಾಗಿದೆ. ಸೋಕೋ ತಂಡದಿಂದ ಅಗತ್ಯ ವಸ್ತುಗಳ ಸಂಗ್ರಹಿಸಿ ಮಹಜರು ಮಾಡಲಾಗ್ತಾ ಇದೆ.